ನಿಜವಾದ ಬ್ರಾಹ್ಮಣ ಸತ್ಯ ಮಾರ್ಗದಲ್ಲಿ ನಡೆಯುವವನು. ಅದೊಂದು ದೊಡ್ಡ ಗುರುಕುಲ. ಗುರುಕುಲದ ಗುರುಗಳ ಜ್ಞಾನ, ಪ್ರತಿಭೆ, ಸತ್ಯನಿಷ್ಠೆಗಳಿಂದಾಗಿ ಅವರ ಹೆಸರು ಎಲ್ಲೆಡೆಯಲ್ಲೂ ಪ್ರಸಿದ್ಧಿಯಾಗಿತ್ತು. ಹೀಗಾಗಿ ದೂರ ದೂರದ ಪ್ರಾಂತ್ಯಗಳಿಂದಲೂ ವಿದ್ಯೆ ಕಲಿಯಲು ಬರುವ ಶಿಷ್ಯರು ದಿನೇ ದಿನೇ ಹೆಚ್ಚಾಗುತ್ತಿತ್ತು. ಗುರುಗಳು ಮಕ್ಕಳಿಗೆ ಗಣಿತ, ಸಮಾಜ ವಿಜ್ಞಾನ, ಧರ್ಮಗಳಿಂದ ತುಂಬಿದ ವೇದಮಂತ್ರ ಹಾಗೂ ಇವುಗಳ ಜೊತೆ ಮುಂದಿನ ಸುಖ, ಸಂತೋಷ, ಜೀವನಕ್ಕೆ ಅನುಕೂಲವಾಗುವ ನೈತಿಕತೆಯ ಸ್ವಭಾವದಂಥ ಕೌಶಲ್ಯಗಳನ್ನು ಕಲಿಸುತ್ತಿದ್ದರು. ಈ ಕಾರಣದಿಂದಾಗಿ ಪೋಷಕರು ತಮ್ಮ ಮಕ್ಕಳನ್ನು ಕಷ್ಟಪಟ್ಟರೂ ಗುರುಕುಲಕ್ಕೆ ತಂದು ಬಿಡುತ್ತಿದ್ದರು. ಈ ಗುರುಗಳಿಗೂ ಒಬ್ಬ ಮಗನಿದ್ದನು. ಆದರೆ ಗುರುಗಳಿಗೆ ತಕ್ಕ ಮಗನಾಗಿರಲಿಲ್ಲ. ಗುರುಗಳ ಸ್ವಭಾವಕ್ಕೂ ಮಗನ ಸ್ವಭಾವಕ್ಕೂ ಅಜಗಜಾಂತರ ವ್ಯತ್ಯಾಸವಿತ್ತು. ಮಗ ಅಂದುಕೊಳ್ಳುತ್ತಿದ್ದ, ನನ್ನ ತಂದೆ ಎಷ್ಟೊಂದು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುತ್ತಾರೆ, ಅದಕ್ಕೆ ತಕ್ಕಂತೆ ಹಣ ಅಥವಾ ಕಾಣಿಕೆಗಳನ್ನು ತೆಗೆದುಕೊಳ್ಳುವುದಿಲ್ಲ. ತೆಗೆದುಕೊಂಡರೆ ಬಡತನ ಇರುತ್ತಿರಲಿಲ್ಲ. ಸತ್ಯ, ಪ್ರಾಮಾಣಿಕತೆ ಎಂದು ಶಿಷ್ಯರು ಕೊಟ್ಟಷ್ಟು ಮಾತ್ರ ತೆಗೆದುಕೊಳ್ಳುತ್ತಾರೆ. ಇದೆಂತಹ ಧರ್ಮ ಎಂದು ತಂದೆ ಮೇಲೆ ಸಿಟ್ಟು. ಗುರುಗಳ ಸ್ವಭಾವ ಅಗತ್ಯವಿರುವಷ್ಟು ಮಾತ್ರ ಸಂಭಾವನೆ ಪಡೆಯಬೇಕು, ಅನಗತ್ಯವಾದದಕ್ಕೆ ಖರ್ಚು ಮಾಡುವುದು ಬೇಡ ಎಂದು. ಅವರು ಹಣಕ್ಕೆ ಬೆಲೆ ಕೊಡುತ್ತಿರಲಿಲ್ಲ. ಆಗಿನ ಕಾಲದಲ್ಲಿ ಹಣ ಅಂತ ಪ್ರಧಾನವಾಗಿರಲಿಲ್ಲ. ಮಗನ ಸ್ವಭಾವ ಗುರುಗಳಿಗೆ ಅಂದರೆ ತಂದೆಗೆ ಗೊತ್ತಾಗಿತ್ತು. ತಮ್ಮ ಮಗ ಧರ್ಮವನ್ನು ಬೆಂಬಲಿಸುವುದಿಲ್ಲ, ಕೇವಲ ಹಣಕ್ಕಾಗಿ ಆಸೆ ಪಡುತ್ತಾನೆ ಎಂದುಕೊಂಡಿದ್ದರು. ಆದರೆ ಮಗನಿಗೆ ಎಂದೂ ಈ ವಿಷಯವಾಗಿ ಹೇಳಲಿಲ್ಲ. ಹೀಗೆ ಮಗನು ದೊಡ್ಡವನಾದನು. ಅವನು ಚಿಕ್ಕ ವಯಸ್ಸಿನಲ್ಲೇ ಬೇರೆ ಜಾತಿ ಹುಡುಗಿಯನ್ನು ಇಷ್ಟಪಟ್ಟನು. ಹುಡುಗಿಯದು ಒಳ್ಳೆಯ ಸ್ವಭಾವ, ಗುರು ಹಿರಿಯರಿಗೆ ಗೌರವ ಕೊಡುತ್ತಿದ್ದಳು. ಇಬ್ಬರೂ ಮದುವೆಯಾಗಲು ನಿರ್ಧರಿಸಿದರು. ಆದರೆ ಮನೆಯಲ್ಲಿ ತನ್ನ ತಂದೆ ಒಪ್ಪಬೇಕಲ್ಲ. ಈಗ ಅವನಿಗೆ ಹೆದರಿಕೆ ಶುರುವಾಯಿತು. ತಂದೆಯನ್ನು ಒಪ್ಪಿಸುವುದು ಹೇಗೆ? ಕೊನೆಗೆ ಒಂದು ಉಪಾಯ ಮಾಡಿದ. ತಾನು ಪ್ರೀತಿಸುತ್ತಿದ್ದ ಹುಡುಗಿಗೆ ಹೇಳಿದ, ನಮ್ಮ ತಂದೆಯ ಅನುಮತಿಯನ್ನು ಪಡೆಯದೆ ವಿವಾಹ ಆಗುವಂತಿಲ್ಲ. ಆದರೆ ನಿನ್ನ ಜಾತಿ ಬೇರೆ ಎಂದು ಗೊತ್ತಾದರೆ ನಮ್ಮ ತಂದೆ ಮದುವೆ ಬೇಡ ಎನ್ನುತ್ತಾರೆ. ಅವರು ತುಂಬ ಧರ್ಮ ಮಾರ್ಗದಲ್ಲಿ ನಡೆಯುವವರು. ಆದ್ದರಿಂದ ನೀನು ನಿನ್ನ ಜಾತಿಯ ಕುರಿತು ಅಪ್ಪನಿಗೆ ಏನೂ ಹೇಳಬಾರದು. ಈ ರೀತಿ ಅವಳಿಗೆ ಹೇಳಿ ತಂದೆಯ ಬಳಿ ಕರೆದುಕೊಂಡು ಬಂದನು. ಇಬ್ಬರೂ ತಂದೆಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಅಪ್ಪ, ನಾನು ಈ ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ ಹಾಗೂ ನಾವಿಬ್ಬರೂ ಮದುವೆಯಾಗುತ್ತೇವೆ ಎಂದರು. ಗುರುಗಳು ಹುಡುಗಿಯನ್ನು ಅಪಾದಮಸ್ತಕ ಕರುಣೆಯಿಂದ ನೋಡಿದರು. ಆದರೆ ಮೌನವಾಗಿದ್ದರು. ಏನೂ ಮಾತನಾಡಲಿಲ್ಲ. ತಂದೆಯ ಈ ಮೌನ ಹುಡುಗನಿಗೆ ಮತ್ತಷ್ಟು ಭಯ ಹುಟ್ಟಿಸಿತು. ಅಪ್ಪ, ಇವಳು ನಮ್ಮ ಜಾತಿಯೇ, ಬ್ರಾಹ್ಮಣ ಕುಟುಂಬದವಳೇ ಎಂದು ಹಾರಿಕೆಯ ಉತ್ತರ ಕೊಟ್ಟನು.
ತಕ್ಷಣವೇ ಗುರುಗಳಿಗೆ, ನಾನು ಬ್ರಾಹ್ಮಣ ಜಾತಿಯವಳು ಅಲ್ಲ, ನಿಮ್ಮ ಮಗನನ್ನು ಪ್ರೀತಿಸುತ್ತೇನೆ, ಅವನೊಂದಿಗೆ ಬಾಳ್ವೆ ಮಾಡಲು ಬಯಸಿದ್ದೇನೆ ಎಂದಳು. ಗುರುಗಳು ಮುಗುಳ್ನಕ್ಕರು. ಹುಡುಗಿಗೆ ಹೇಳಿದರು, ಮಗು, ನೀನು ಶುದ್ಧ ಬ್ರಾಹ್ಮಣ ಹುಡುಗಿ. ಬ್ರಾಹ್ಮಣ ಎಂದರೆ ಸತ್ಯ ಮಾರ್ಗದಲ್ಲಿ ನಡೆಯುವವನು, ನಿರ್ಭೀತಿಯಿಂದ ಸತ್ಯವನ್ನು ಹೇಳುವವನು ಮಾತ್ರ ಬ್ರಾಹ್ಮಣ ಎನಿಸಿಕೊಳ್ಳುತ್ತಾನೆ. ನೀನು ಸತ್ಯದ ಮಾರ್ಗದಲ್ಲಿ ನಡೆದು ಬ್ರಾಹ್ಮಣಳಾಗಿರುವೆ. ಆದರೆ ನಿನ್ನನ್ನು ಧೈರ್ಯವಿಲ್ಲದ ಮತ್ತು ಸುಳ್ಳು ಹೇಳುವ ನನ್ನ ಮಗನನ್ನು ಮದುವೆಯಾಗುವೆಯಾ ಎಂದು ಕೇಳಿದರು. ಇದನ್ನೆಲ್ಲ ಕೇಳಿದ ಗುರುಗಳ ಮಗನಿಗೆ ನಡವಳಿಕೆ ಬಗ್ಗೆ ಅವನ ಮೇಲೆ ನಾಚಿಕೆಯಾಯಿತು. ತಂದೆಯಲ್ಲಿ ಕ್ಷಮೆಯಾಚಿಸಿ, ಅಪ್ಪ, ಇನ್ನೆಂದೂ ನಿಮ್ಮ ಮಾತನ್ನು ಮೀರುವುದಿಲ್ಲ, ನೀವು ಹೇಳುವ ಧರ್ಮ ಮಾರ್ಗದಲ್ಲಿಯೇ ನಡೆಯುತ್ತೇನೆ ಎಂದು ಅವರ ಪಾದಗಳಿಗೆ ನಮಸ್ಕರಿಸಿ, ಅಪ್ಪ, ನನ್ನನ್ನು ಕ್ಷಮಿಸಿ ಎಂದು ದುಃಖದಿಂದ ಹೇಳಿದನು. ಆಗ ಗುರುಗಳು ಹೇಳಿದರು, ಒಬ್ಬ ಗೃಹಸ್ಥನಾಗಲು ಧೈರ್ಯಶಾಲಿಯಾಗಿರಬೇಕು. ಏಕೆಂದರೆ ಜೀವನ ಬಹಳ ಕಠಿಣವಾಗಿರುತ್ತದೆ, ಸರಳವಲ್ಲ. ಜೀವನದ ಆರಂಭದಲ್ಲೇ ಸೋತರೆ ಮುಂದೆ ಯಶಸ್ಸು ಕಾಣಲು ಸಾಧ್ಯವೇ? ಈ ಹುಡುಗನಿಗೆ ತನ್ನ ತಂದೆ ಹೇಳುತ್ತಿದ್ದ ನ್ಯಾಯ, ನೀತಿ, ಧರ್ಮ ಮಾರ್ಗದಲ್ಲಿ ನಡೆಯಬೇಕು ಎಂದು ಹೇಳುತ್ತಿದ್ದ ಪಾಠ ಅರ್ಥವಾಯಿತು. ಮುಂದೆ ಧರ್ಮ ಮಾರ್ಗದಲ್ಲಿ ನಡೆಯುತ್ತೇನೆ ಎಂದು ಮನದಲ್ಲೇ ನಿರ್ಧರಿಸಿದನು. ಅವನನ್ನು ಮುಂದೆ ಧರ್ಮ ಮಾರ್ಗದಲ್ಲೇ ನಡೆಯುತ್ತೇನೆ ಎಂದು ಮನದಲ್ಲೇ ನಿರ್ಧರಿಸಿದನು. ಅವನನ್ನು ಪ್ರೀತಿಸಿದ ಹುಡುಗಿಗೂ ಅವನ ನಿರ್ಧಾರ ಭಾವವನ್ನು ಗ್ರಹಿಸಿದಳು. ಇಬ್ಬರೂ ಗುರುಗಳ ಪೂರ್ಣ ಪ್ರಮಾಣದ ಆಶೀರ್ವಾದ ಪಡೆದು ಗುರುಗಳ ಸಮ್ಮುಖದಲ್ಲಿ ವಿವಾಹವಾದರು. ಮುಂದೆ ಅವರು ಧರ್ಮ ಮಾರ್ಗದಲ್ಲಿ ನಡೆದು ಸಂಸಾರ ಜೀವನದಲ್ಲಿ ಯಶಸ್ವಿಯಾದರು. ವಿದ್ಯಾವಿಧಿವಿಹೀನೇನ ಕಿಂ ಕುಲೀನೇನ ದೇಹಿನಾಂ ಅಕುಲೀನೋಪಿ ವಿದ್ಯಾಢ್ಯೋ ದೇವತೈರಪಿ ವಂದ್ಯತೆ. ಸತ್ಕುಲದಲ್ಲಿ ಹುಟ್ಟಿದರೂ ವಿದ್ಯಾಹೀನನಾಗಿದ್ದಲ್ಲಿ ಏನು ಪ್ರಯೋಜನ? ನೀಚ ಕುಲದಲ್ಲಿ ಹುಟ್ಟಿದರೂ ವಿದ್ಯಾವಂತನನ್ನು ದೇವತೆಗಳು ಕೂಡ ಕೊಂಡಾಡುವರು. ಒಂದು ಹೆಣ್ಣು ತನ್ನ ಗಂಡನ ಬಳಿ ಬಯಸುವುದು ಏನನ್ನು ನೋಡಿ. ಪ್ರೀತಿ ಮತ್ತು ಸಂತೋಷದಿಂದ ಇರಬೇಕು. ಮನಸ್ಸಿಗೆ ನೋವಾಗದಂತೆ ಎಂದಿಗೂ ಮಾತನಾಡಬಾರದು. ಕೋಪ ಮಾಡಿಕೊಳ್ಳಬಾರದು. ಊಟದಲ್ಲಿ ಕೊರತೆಯನ್ನು ಹೇಳಬಾರದು. ಅನ್ಯರ ಮುಂದೆ ಬೈಯಬಾರದು. ಯಾವ ಜಾಗದಲ್ಲಿಯೂ ಬಿಟ್ಟು ಕೊಡಬಾರದು. ಮುಖ್ಯವಾದ ಸಮಾರಂಭಗಳಿಗೆ ಜೊತೆಯಲ್ಲೇ ಕರೆದುಕೊಂಡು ಹೋಗಬೇಕು. ಕುಟುಂಬದ ಮುಖ್ಯವಾದ ವಿಷಯಗಳನ್ನು ಹೆಂಡತಿಯ ಜೊತೆಗೂಡಿ ಆಲೋಚಿಸಬೇಕು. ಹೇಳುವುದನ್ನು ಸಮಾಧಾನವಾಗಿ ಕೇಳಬೇಕು. ಹೆಂಡತಿಯ ಮಾತನ್ನು ಅನುಸರಿಸಬೇಕು, ಆಧರಿಸಬೇಕು. ಹಣವು ಮಾತ್ರ ಧ್ಯೇಯವಲ್ಲ, ಮಕ್ಕಳು ಮತ್ತು ಕುಟುಂಬಕ್ಕೆ ಮುಖ್ಯ ಒತ್ತನ್ನು ನೀಡಬೇಕು. ವಾರಕ್ಕೆ ಒಂದು ಸಲವಾದರೂ ಮನಸ್ಸು ಬಿಚ್ಚಿ ಮಾತನಾಡಬೇಕು. ವರ್ಷಕ್ಕೆ ಒಂದು ಸಲವಾದರೂ ಪ್ರವಾಸಕ್ಕೆ ಕರೆದುಕೊಂಡು ಹೋಗಬೇಕು. ಮಕ್ಕಳ ಶಿಕ್ಷಣದ ಬಗ್ಗೆ ಅಕ್ಕರೆ ತೋರಿಸಬೇಕು. ಮುಚ್ಚುಮರೆ ಇರಕೂಡದು. ಹೆಂಡತಿಯಲ್ಲಿ ನಂಬಿಕೆ ಇಡಬೇಕು. ಮುಖ್ಯವಾದ ವಿಷಯಗಳನ್ನು ಹೆಂಡತಿಯ ಬಳಿ ಮುಚ್ಚಿಡದೆ ಎಲ್ಲವನ್ನೂ ತಿಳಿಸಿ. ಹೆಂಡತಿಯ ಬಳಿ ಬೇರೆ ಹೆಣ್ಣಿನ ಬಗ್ಗೆ ಹೊಗಳಬಾರದು. ಬೇರೆಯವರ ಹೆಂಡತಿ ಸುಂದರವಾಗಿದ್ದಾಳೆ ಎಂದು ನೆನೆಯದೆ ಸಿಕ್ಕಿರುವುದನ್ನು ಇಷ್ಟಪಟ್ಟು ಸಂತೋಷಪಡಬೇಕು. ನನಗಿರುವ ಕಷ್ಟವು ತಾನೇ ನನ್ನ ಹೆಂಡತಿಗೂ ಇರುತ್ತದೆ ಎಂದು ಯೋಚಿಸಬೇಕು. ಹುಷಾರಿಲ್ಲದೆ ಇರುವಾಗ ಹತ್ತಿರ ಇದ್ದು ನೋಡಿಕೊಳ್ಳಬೇಕು. ಚಿಕ್ಕ ಚಿಕ್ಕ ಆಸೆಗಳನ್ನು ಈಡೇರಿಸಬೇಕು. ಚಿಕ್ಕ ಚಿಕ್ಕ ಸಹಾಯಗಳನ್ನು ಮಾಡಬೇಕು. ಯಾವುದೇ ಕಾರಣಕ್ಕಾಗಿಯೂ ಅದು ನನ್ನ ಮಗು, ಇದು ನಿನ್ನ ಮಗು ಎಂದು ವಿಂಗಡಿಸಿ ಮಾತನಾಡಬಾರದು. ಅಮ್ಮನ ಬಳಿ ತೋರಿಸುವ ಪ್ರೀತಿ ಹೆಂಡತಿ ಬಳಿಯೂ ತೋರಿಸಬೇಕು. ಮನೆಯಲ್ಲಿ ಹೆಂಡತಿಯ ಜೊತೆ ಜಗಳವಾಡಿ ಸಮಾಧಾನ ಮಾಡದೆ ಇರಬಾರದು. ಇದೇ ಅಲ್ಲವೇ ಒಂದು ಹೆಣ್ಣು ತನ್ನ ಗಂಡನ ಬಳಿ ಬೇಡುವುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.